ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಯಾರದು? ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಪ್ರಿಯಾಳಿಗೆ ಒಂದು ಸದ್ದು ಕೇಳಿಸಿತು. ಸರ್ ಸರ್, ಯಾರದು? ಪ್ರಿಯಾ ಓಡಿ ಹೋಗಿ ಹುಡುಕುತ್ತಾಳೆ. ಅವಳು ಹುಲ್ಲನ್ನು ಜಗಿಯುತ್ತಿರುವ ಹಸುವನ್ನು ನೋಡುತ್ತಾಳೆ. ಇಲ್ಲ, ಹಸುವಲ್ಲ ಆ ಸದ್ದು ಮಾಡುತ್ತಿರುವುದು. ಹಾಗಾದರೆ ಮರದ ಮೇಲಿರುವ ಕೋತಿಯೇ? ಇಲ್ಲ, ಕೋತಿಯಲ್ಲ. ಹುಲ್ಲಿನಲ್ಲಿ ಹಾರುತ್ತಿರುವ ಕಪ್ಪೆಯೇ? ಇಲ್ಲ, ಕಪ್ಪೆಯಲ್ಲ. ಅಥವಾ ಜಿಗಿದು ಓಡುತ್ತಿರುವ ಜಿಂಕೆಯೇ? ಇಲ್ಲ, ಜಿಂಕೆಯಲ್ಲ. ಕೊಳದಲ್ಲಿರುವ ಮೀನು ಹೀಗೆ ಸದ್ದು ಮಾಡುತ್ತಿದೆಯೇ? ಇಲ್ಲ, ಮೀನಲ್ಲ. ಆಗ ಪ್ರಿಯ ಆನೆಯನ್ನು ನೋಡುತ್ತಾಳೆ. ಆನೆ ಮರವೊಂದಕ್ಕೆ ತನ್ನ ಮೈಯನ್ನು ಉಜ್ಜುತ್ತಿದೆ. ಸರ್ ಸರ್, ಪ್ರಿಯಾಳಿಗೆ ಈಗ ಉತ್ತರ ಸಿಕ್ಕಿತು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.